ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಐದನೇ ಪೂರಕ ಪಾಠವಾದ ರಮ್ಯ ಸೃಷ್ಟಿ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪಾಠವನ್ನು ಕವಿ ಚನ್ನಮಲ್ಲಪ್ಪ ಹಲಸಂಗಿರವರು ಬರೆದಿದ್ದಾರೆ. ಕವಿ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಚನ್ನಮಲ್ಲಪ್ಪ ಹಲಸಂಗಿ. ಇವರ ಕಾವ್ಯನಾಮ ಮಧುರ ಚೆನ್ನ. ಇವರ ಜನನ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಮೂರು. ಇವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಲಸಂಗಿ. ಇವರು ಬರೆದಂತಹ ಕೃತಿಗಳು ಪೂರ್ವರಂಗ, ಪೂರ್ವಯೋಗದ ಪಥದಲ್ಲಿ, ಕಾಳರಾತ್ರಿ, ಬೆಳಗು. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ರಮ್ಯ ಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ಉತ್ತರ: ರಮ್ಯ ಸೃಷ್ಟಿ ಕವಿತೆಯಲ್ಲಿ ಮುಂಜಾನೆಯ ಪ್ರಕೃತಿ ಹಾಗೂ ಸೂರ್ಯೋದಯದ ಪ್ರಭಾವವನ್ನು ವರ್ಣಿಸಲಾಗಿದೆ. ಪ್ರಶ್ನೆ ಎರಡು, ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಉತ್ತರ: ಸೂರ್ಯ ನಭಾಂಗಣದಿ ವಿರಾಜಿಸುತ್ತಿದ್ದಾನೆ. ನಭಾಂಗಣ ಅಂದರೆ ಆಕಾಶ. ಪ್ರಶ್ನೆ ಮೂರು, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಉತ್ತರ: ಸೂರ್ಯೋದಯದಲ್ಲಿ ಪ್ರಕೃತಿಯು ರಮ್ಯವಾಗಿ ಕಾಣುತ್ತದೆ. ಸೂರ್ಯನ ಕಿರಣಗಳು ಈ ಭೂಮಿಯ ಮೇಲೆ ಬಿದ್ದು ಬಂಗಾರದ ಬಣ್ಣದಿಂದ ಭೂಮಿಯು ಹೊಳೆಯುತ್ತಿದೆ. ಪ್ರಶ್ನೆ ನಾಲ್ಕು, ಜೀವರಾಶಿಯ ವರ್ಣನೆ ರಮ್ಯ ಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿ ಬಂದಿದೆ? ಉತ್ತರ: ಸೂರ್ಯನ ಬೆಳಕಿನಲ್ಲಿ ಹುಲ್ಲು, ಗಿಡಮರಗಳು ಹಸಿರಿನಿಂದ ಕೂಡಿ ಸುಂದರವಾಗಿ ಕಾಣುತ್ತಿವೆ. ಪಕ್ಷಿಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿವೆ. ಎಮ್ಮೆ, ಎತ್ತು, ಆಡು ತಲ್ಲೀನವಾಗಿ ಮೇಯುತ್ತಿವೆ ಎಂದು ಕವಿ ಜೀವರಾಶಿಗಳ ವರ್ಣನೆಯನ್ನು ಮಾಡಿದ್ದಾರೆ. ಪ್ರಶ್ನೆ ಐದು, ರಮ್ಯ ಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ? ಉತ್ತರ: ರಮ್ಯ ಸೃಷ್ಟಿ ಪದ್ಯದಲ್ಲಿ ಎಮ್ಮೆ, ಎತ್ತು, ಆಡು ಇವೆಲ್ಲವುಗಳ ಮೇಯುವಿಕೆಯನ್ನು ವರ್ಣಿಸಲಾಗಿದೆ. ಪ್ರಶ್ನೆ ಆರು, ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಉತ್ತರ: ಪ್ರಕೃತಿಯಲ್ಲಿ ಗಿಡ ಮರ, ಪಶು ಪಕ್ಷಿ ಜೊತೆ ಮನುಜರು, ಗಂಡು ಹೆಣ್ಣು ಮತ್ತು ಮಕ್ಕಳು ಎಲ್ಲರೂ ಚಂದವಾಗಿರುವರು. ಈ ರೀತಿ ಎಲ್ಲವನ್ನೂ ಹೊಂದಿರುವ ಸೊಗಸು ಚೆಲುವು ಇದಕ್ಕಿಂತ ಬೇರೇನು ಬೇಕು ಎಂದು ಪ್ರಕೃತಿಯ ಸೊಬಗಿಗೆ ಮಿಗಿಲಾದದ್ದು ಯಾವುದೂ ಇಲ್ಲವೆಂದಿದ್ದಾರೆ.